ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನಾನು ನಿಮ್ಮ Sunitha Suni. ಇವತ್ತು ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇದು ಕೂಡ ಮನೆ ದೇವ್ರ ಪೂಜೆ ಅಂತ ಅನ್ಕೋಬೋದು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ನಾವು ಮನೆ ದೇವ್ರ ಪೂಜೆಗೆ ಹೋಗ್ತಿದ್ದೀವಿ. ಇದು ಮನೆ ದೇವ್ರ ಅರಸೇವೆ ಅಂತ ಹೇಳ್ಬೋದು. ಇವತ್ತು ಅರಸೇವೆ ಮಾಡ್ತಾಯಿದ್ದೀವಿ. ಸೊ ಅದಕ್ಕೋಸ್ಕರ ನಾವು ಬೆಳಗ್ಗೆನೆ ಹೋಗ್ತಾಯಿದ್ದೀವಿ. ಇದು ಕುಣಿಗಲ್ ಹತ್ರ ಇರೋ ಅಮೃತೂರ್ ಹತ್ರ ಬೆಟ್ಟಳ್ಳಿ ಅಂತ, ಬೆಟ್ಟಳ್ಳಿ ನರಸಿಂಹಸ್ವಾಮಿ ಅಂತೇಳಿ ದೇವಸ್ಥಾನ. ಸೊ ಎಲ್ಲರೂ ನಾನು ನನ್ನ ಮಗಳು ನಮ್ಮ ಫುಲ್ ಫ್ಯಾಮಿಲಿ ಹೋಗ್ತಿದ್ವಿ. ಅವರೆಲ್ಲ ಗಾಡೀಲಿ ಬರ್ತಾರೆ, ನಾವು ನಡ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಬೆಟ್ಟಳ್ಳಿಲಿ ಸಿಗೋಣ. ನಾವಿವಾಗ ಬಸ್ಸಲ್ಲಿ ಹೊರಡ್ತಾ ಇದ್ದೀವಿ. ಕೆರೆ ಎಲ್ಲ ನೋಡ್ಕೊಂಡು ಚೆನ್ನಾಗಿದೆ. ಇದು ದೇವಸ್ಥಾನ ಹತ್ತತ್ರ ಬರ್ತಾ ಇದೀವಿ. ಇನ್ನೇನು ನಾವು ದೇವಸ್ಥಾನಕ್ಕೆ ಹೋಗಲಿಲ್ಲ ಡೈರೆಕ್ಟು. ಫಸ್ಟ್ ಇಲ್ಲಿ ನಾಮಕರಣ ಇತ್ತು, ಹಾಗಾಗಿ ನಾಮಕರಣ ಮುಗಿಸ್ಕೊಂಡು ಆ ಹುಡುಗಿ ಪಾಪುಗೆ ಹೆಸರು ಕಟ್ತಾಯಿದ್ರು. ಕಟ್ಟಿ ಮುಗಿದಾದ್ಮೇಲೆ ನಾವು ಸ್ವಲ್ಪ ಹೊತ್ತು ಕೂತಿದ್ದು, ಅರ್ಶಿನ ಕುಂಕುಮ ಕೊಟ್ಟರು, ಪಾಪುಗೆಲ್ಲ ಆಶೀರ್ವಾದ ಮಾಡಿ ಮುಂದೆ ನಾವು ದೇವಸ್ಥಾನ ಹೊರಟಿದ್ವಿ. ಈಗ ನಾವು ಬೆಟ್ಟಳ್ಳಿಲಿರೋ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದು ಈಗ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ವಿ. ನನ್ನ ಮಗ ನನ್ನ ಮಗಳೆಲ್ಲ ಮುಂದೆ ಹೋಗ್ತಾ ಇದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ದರ್ಬೆ ಹುಲ್ಲಂತೆ, ಹೋಗ್ತಾ ಕಿತ್ಕೊಂಡು ಹೋಗ್ಬೇಕು ಹಂಗಾರೆ. ಅದಕ್ಕೆ ಸುಸ್ತಾಯಿತು ನೋಡಿ, ಈ ಸ್ವರ್ಗ ಹತ್ತಕ್ಕೆ ಸಾಕೆ ಆಗ್ತದೆ. ಕೊನೆಗೂ ದೇವಸ್ಥಾನದ ಹತ್ರ ಬಂದ್ವಿ. ಇನ್ನೂ ಸ್ವಲ್ಪ ದೂರ ಹೋದರೆ ದೇವರು ಸಿಕ್ಕೇ ಬಿಡ್ತಾನೆ. ಈ ಬಿಸಿಲಿಲ್ಲ ಅನ್ನೋಕ್ಕೂ ಅನ್ಸ್ಕೊಂಡ್ರು ನಮ್ಗತ್ತು ರೂಢಿ ಇಲ್ವಲ್ಲ, ಸಿಕ್ಕಾಪಟ್ಟೆ ಸೆಕೆ ಆಯ್ತೈತೆ. ದೇವಸ್ಥಾನ ಇದೆ, ಅಲ್ಲಿದೆ ನೋಡಿ ದೇವಸ್ಥಾನ. ಕಾಲು ನೋವು ಬರ್ತಾ ನಮ್ಮ ಪಾಪನೇ ಚೆನ್ನಾಗತ್ತೆ. ನಾವಂತೂ ಫೈನಲಿ ಬೆಟ್ಟ ಹತ್ತಿ ಈಗ ಇದೇ ಎಂಟ್ರೆನ್ಸ್ ದೇವಸ್ಥಾನದ್ದು. ನಮ್ಮಮ್ಮ ನಮ್ಮ ಪಾಪು ಬೇರೆ ಊಟ ಮಾಡಿಲ್ಲ ಅಂತ ಬೈತಾ ಇತ್ತು. ಅವನು ತುಂಬ ಗಲಾಟೆ ಮಾಡ್ಕೊಂಡು ಹತ್ತು ಬಿಟ್ವಿ. ನನ್ನ ಮಗಳೆಲ್ಲ ಹಿಂದೆ ಬರ್ತಾರೆ. ನಾನಂತೂ ಸುಸ್ತಾದೆ. ಹತ್ತಿ ದೇವಸ್ಥಾನ ತಲುಪೇ ಬಿಟ್ವಿ. ನಾವು ಹೋಗೋಷ್ಟಕ್ಕೆ ಅಭಿಷೇಕ ನಡೀತಿತ್ತು. ಸರಿ, ನಾವು ಕೂಡ ಹಣ್ಣು ಕಾಯಿ ಇಟ್ಬಿಟ್ಟು ಹೊರಗೆ ಬಂದ್ವಿ. ಒಂದು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ.
ರಪ್ಪನ್ ಕಳ್ಸ್ಬಿಟ್ರೆ ಏನಿಲ್ಲ.
ನಮ್ಮ ಯಜಮಾನ್ರು ಮತ್ತು ನಾವು ಫ್ರೆಂಡು, ನಮ್ಮ ಅಣ್ಣನ ಮಗ 3 ಜನ ಕೂಡ ಫೋಟೋಶೂಟ್ ಮಾಡಿಕೊಂಡ್ರು. ನಾವು ಕೂಡ ಫೋಟೋಶೂಟ್ ಮಾಡ್ಕೊಂಡ್ವಿ. ದೇವಸ್ಥಾನ ನೋಡಿ, ಬ್ಯಾಗೇ ಬಿಟ್ಬಿಟ್ಟು ಬರ್ತಾಳೆ.
ನೋಡಜಿ ಅಮ್ಮಂದು ಕಳಿಸ್ತೀನಿ.
ಉದ್ದುದಕ್ಕೆ ಆಟ್ಬಿಡ್ತೀರಾ ನೋಡಿ.
ಆಯ್ತು, ಇಲ್ಲಿ ನೋಡು.
ದೇವಸ್ಥಾನ ಎಲ್ಲ ಪೂಜೆ ಮಾಡಿ ಮುಗಿಸ್ಬಿಟ್ಟು ಈಗ ಹೊರಗೆ ಬಂದೆ.
ಹಾಯ್ ಮಾಡು ಆರ್ಯ.
ಎಂತ ಮಾಡಪ್ಪ. ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಈಗ ಆಚೆಗಡೆ ಕುಂತಿದ್ದೀವಿ. ಎಷ್ಟು ಚೆನ್ನಾಗಿದೆ ಪ್ಲೇಸ್, ನೇಟಿವ್ ಪ್ಲೇಸ್.
ಇನ್ನೂ ಅಭಿಷೇಕ ನಡೀತಿತ್ತು. ನಾವು ಪೂಜೆ ಮಾಡ್ಸೋರು ಮಾಡಿಸ್ತಾಯಿದ್ರು. ಸೊ ನಾವು ಪೂಜೆ ಮಾಡಿಸ್ಕೊಂಡ್ವಿ, ಮತ್ತು ಜೊತೆಗೆ ಹಂಗೆ ಪ್ರದಕ್ಷಿಣೆನೂ ಕೂಡ ಹಾಕಿದ್ವಿ. ಹಂಗೆ ಲಾಸ್ಟಲ್ಲಿ ಫೈನಲಿ ದೇವರು ಯಾವ ಥರ ರೆಡಿಯಾಗಿದೆ ನೋಡೋಣ. ಮಾಡಿಸೋರೆಲ್ಲ ಬೇಗ ಬೇಗ ಮರಿ ಹೊಡೆದು ಪೂಜೆ ಮಾಡ್ತಿದ್ರಲ್ಲ, ಹಾಗಾಗಿ ಮಾಡಿಸೋರೆಲ್ಲ ಬೇಗ ಬೇಗ ಮಾಡ್ಕೊಳ್ತಿದ್ರು. ನಾವು ಕೂಡ ಮಾಡಿಸ್ಕೊಂಡ್ವಿ. ಮಾಡಿಸ್ಬಿಟ್ಟು ಕೂತ್ವಿ. ಆಮೇಲೆ ನಾವು ಕೂಡ ನೋಡಿ, ಪ್ರಕೃತಿ ಎಷ್ಟು ಚೆನ್ನಾಗಿದೆ. ಇದು ಬೆಟ್ಟದ ಮೇಲ್ಗಡೆ ಇರೋದು. ನಾವು ಇಲ್ಲಿ ನಿಂತ್ಕೊಂಡ್ರೆ ಇಡೀ ಹಳ್ಳಿನೇ ಕಾಣಿಸ್ತಿತ್ತು ನೋಡಿ.
ದರ್ಶನ ಮುಗೀತು, ಊಟಕ್ಕೆ ಕುಂತ್ವಿ. ಈಗ ನಮ್ಮದು ಹಳೆ ಫ್ರೆಂಡ್ನ ಮೀಟ್ ಮಾಡ್ಕೊಂಡು ಬೆಂಗಳೂರಿಗೆ ಹೊರಡೋಣ ಅಂತ ಹೇಳಿ ಕುಣಿಗಲ್ಗೆ ಹೊರಟಿದ್ದೀವಿ. ಬೆಂಗಳೂರಿಗೆ ಇವಾಗ ಬಸ್ ಹತ್ತಿದ್ದೀವಿ.
ದೇವಸ್ಥಾನ ಹರಿಸೇವೆ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಜೊತೆಗೆ ಬರ್ತಾ ಇಲ್ಲೊಂದು ನನ್ನ ಮಗಳು ಡಾಬ್ ಇಷ್ಟಪಟ್ಲು ಅಂತ ತಂದ್ವಿ. ಸೊ ಇನ್ನೇನು ತಗೊಳಕ್ಕಾಗಲಿಲ್ಲ ನೋಡಿ.
ಅವ್ರ ಸೈಡಲ್ಲೆಲ್ಲ ನೋಡೋರು.
ಲಕ್ಷ್ಮಿ ತಗೊಂಡಿದ್ದಾಳೆ, ಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಡಾಬ್ ತೊಗೊಂಡ್ವಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್, thank you. ಮುಂದಿನ ಬ್ಲಾಗಲ್ಲಿ ಮತ್ತೆ ಸಿಗೋಣ.